Hassan ಜಿಲ್ಲೆಯ Beluru ತಾಲೂಕು ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿ ತನ್ವೀರ್ ಅವರು ತಹಸೀಲ್ದಾರ್ ಕಿರುಕುಳ ಆರೋಪದ ಹಿನ್ನೆಲೆಯಲ್ಲಿ ಕಚೇರಿ ಆವರಣದಲ್ಲೇ ಅಸ್ವಸ್ಥಗೊಂಡ ಘಟನೆ ಇಂದು ನಡೆದಿದೆ. ಘಟನೆಯ ತಕ್ಷಣ ಸಹ ಸಿಬ್ಬಂದಿಗಳು ಮಧ್ಯಪ್ರವೇಶಿಸಿ ತನ್ವೀರ್ ಅವರನ್ನ ಕೂಡಲೇ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗಿದೆ. ಪ್ರಸ್ತುತ ಅವರು ವೈದ್ಯಕೀಯ ನಿಗಾದಲ್ಲಿ ಇದ್ದಾರೆ ಎಂದು ತಿಳಿದುಬಂದಿದೆ. ಈ ಘಟನೆ ಸಂಭವಿಸಿದ ಬಳಿಕ ತಾಲೂಕು ಕಚೇರಿಯಲ್ಲಿ ಕೆಲಕಾಲ ಗಲಿಬಿಲಿ ವಾತಾವರಣ ನಿರ್ಮಾಣವಾಗಿದ್ದು, ತಹಸೀಲ್ದಾರ್ ಕೂಡ ಆತಂಕಗೊಂಡಿರುವುದು ಕಂಡುಬಂದಿದೆ. ಘಟನೆಗೆ ಸಂಬಂಧಿಸಿದಂತೆ ಹೆಚ್ಚಿನ ಮಾಹಿತಿಯನ್ನು ನಿರೀಕ್ಷಿಸಲಾಗಿದೆ.
ಅಂದ್ರು ಸಾಯಿಲ್ ನೋಡು ಅಂದ್ರು.
ಓ ಬಿಡಿ, ನಾನು ಮಾಡ್ತೇನೆ ಬಿಡಿ ಭಯ್ಯ, ಸುಮ್ಮನಿರಿ ಭಯ್ಯ ನೀವು, ನಾನು ಮಾಡ್ತೇನೆ ಬಿಡಿ.
ಹಾಂ, ನಾನು ಆ ಮನೆಗೆಲ್ಲ ಹೇಳಿದ್ದೀನಿ, ಬರ್ತಾ ಇದ್ದಾರೆ ಅವರು, ಬರ್ತಾ ಇದ್ದಾರೆ.
ಅಲ್ಲ ಕಣ್ರಿ, ಅದೇ ಅದೇ ಸಾಧನೆ ಮಾಡ್ದಂಗೆ ಆಗತ್ತೆ ರೀ, ನಾ ಮಾಡ್ತೇನೆ ಬಿಡಿ.
ಸಾಧನೆ ಅಲ್ಲ, ಅವರು ಅವ್ರ ಅಹಂಕಾರನ ತೋರಿಸ್ತೀನಿ.
ಏ ಬಿಡಿ ಸುಮ್ಮನೆ.
ಅದೇನು ಕಿತ್ಕೊಳ್ತಾರೆ ನೋಡ್ತೀನಿ ನಂದು.
ಏ ಏನ್ ನೀವು ರಾಶಿ ಹೋಗ್ಬೇಡಿ,
ನೋಡ್ರಿ ರಾಜಸ್ವಾಮಿ, ನಾನು ನನ್ನ ಕೆಟ್ಟ ಮಗ ನಾನು, ನನ್ನ ನಾನು ಅಷ್ಟೇ ಒಳ್ಳೆ ಇರ್ತೀನಿ, ಆಯ್ತಾ?
ಓ ನೀವು ರಾಶಿ ಹೋಗ್ಬೇಡ್ರಪ್ಪ. ಓ ನೀವು ಅದನ್ನ ನೀವು ರಾಶಿ ತಗೋಬೇಡಿ, ಆರಾಮಾಗಿರಿ.
ರ್ಯಾಶ್ ಆಗಿ ನಾವು ಒಳ್ಳೆ ರಿಕ್ವೆಸ್ಟ್ ಮಾಡ್ಕೊಂಡೆ,
ಆರಾಮಿಗೆ ಯಾಕೆ ರಿಕ್ವೆಸ್ಟ್ ಮಾಡಿದ್ರೆ ಬಿಡಿ, ಮಾಡ್ದೋ ಬೇಡ, ನಾವು ಇದೀವಲ್ವಾ, ಟಾರ್ಗೆಟ್ ಯಾಕೆ ಮಾಡ್ತಾರೆ?
ಅವರು ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ನಾನು ಮಾಡಿ ತೋರಿಸ್ಲಿ ಬಿಡಿ, ಆಯ್ತು ಮಾಡಿ ತೋರಿಸ್ಲಿ,
ಓ ಬಿಡಿ, ನೀವೇ ಕೆಳಗಿರ್ಬೇಕು ಹೋಗ್ತೀರ. ಮಕ್ಕಳು ಇದಕ್ಕೆಲ್ಲ ಎಲ್ಲ ಮಾಡಕ್ ಬಂದ್ಬಿಡಿ ಬಿಡಿ.
ಮಾಡ್ತೀನಿ ನಾನು ತೋರಿಸ್ತೀನಿ.
ಏ ಅಲ್ಲ ಏನದು?
ಅವರಿಂದ ಅದು ಏನೇ ಅವರು ನನಗೆ ಹೆಲ್ತ್ ಪ್ರಾಬ್ಲಮ್ ಏನೇ ಆಯಿತು ಅಂದರೆ ಅವರೇ ಕಾರಣ ಅದಕ್ಕೆ.
ಯಾರು?
ತಹಸೀಲ್ದಾರ್
ತಹಸೀಲ್ದಾರ್ ಹೆಸರೇನು?
ಶ್ರೀಧರ್ ಕಂಕನವಾಡಿ.
ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರ ಅಲ್ಲಿ?
ಐದು ವರ್ಷದಿಂದ ಮಾಡ್ತಾಯಿದ್ದೆ.
ಅದಕ್ಕಿಂತ ಮುಂಚೆ ಎಲ್ಲಿ ಕೆಲಸ ಮಾಡ್ತಾಯಿದ್ದೀರಾ
ನಾನು ಪ್ರಮೋಷನ್ ಚನ್ನರಾಯಪಟ್ಟಣದಿಂದ ಇಲ್ಲಿಗೆ ಪ್ರಮೋಷನ್ ಆಗಿ ಬಂದಿದ್ದು.
ಹೇಳಿ.
ತನ್ವೀರ್ ಅಹಮದ್ ಶಿರಸ್ದಾರಾಗಿ ಕೆಲಸ ಮಾಡ್ತಾಯಿದ್ದೀನಿ Beluru ತಾಲೂಕು ಕಚೇರಿಯಲ್ಲಿ. ನಂದು ಹೆಲ್ತ್ ಪ್ರಾಬ್ಲಮ್ ಐತೆ. ನಂದು ಶುಗರ್ ಲೆವೆಲ್ ಹತ್ತು ಪ ಟೆನ್ ಪಾಯಿಂಟ್ ಫೈ ಆ್ಯಾವ್ರೇಜ್ ಐತೆ. ನಂದು ಎರಡು ಸ್ಟಂಟ್ ಹಾಕಿದ್ದಾರೆ, ಒಂದು ಇನ್ನೊಂದು ಎರಡು ಬ್ಲಾಕ್ ಬ್ಲಾಕ್ ಆಗೈತೆ ನಂದು ಹಾರ್ಟು. ತುಂಬ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಹೋಗ್ಬಿಟ್ಟು ಒಂದು ಜನ ಜನಗಣತಿದು ಸೆನ್ಸಸ್ ಹಾಕಿದರು. ನಿನ್ನೆ ಕಂದಾಯ ಗ್ರಾಮದ ಮಾಡ್ತು ಹಾಕಿ ಅಂದರು. ಆಯಿತು ನಾನು ಮಾಡ್ತೀನಿ ಬಿಡಿ ಸರ್ ಅಂತ ಹೇಳಿದ್ದೆ. ಇವತ್ತು ಅವರು ರಂಗಸ್ವಾಮಿಗೆ ಇದ್ದಿದ್ದು ಸ ಇದು ಜನಗಣತಿ ಮಾಡೋಕ್ಕೆ ಸೂಪ್ರೈಸಿಂಗು ನನ್ಗೆ ಹಾಕಿದರು. ನಾನು ಹೋಗಿ ಹೇಳಿದೆ, ಇಲ್ಲ ಸರ್, ನನ್ನ ಮಗಳು ಮದುವೆ ಬೇರೆ ಐತೆ ಈಗ, ಮದುವೆ ಮದುವೆ ನನಗೆ ಮೂರು ಮೂರು ರಾತ್ರಿ ಮೂರು ಗಂಟೆ ರಾತ್ರಿ ಆದ್ರೂ ನಿದ್ದೆ ಬರ್ತಾಯಿಲ್ಲ ನನಗೆ, ಅಷ್ಟು ಟೆನ್ಷನ್ ಐತೆ. ಇದು ಬೇರೆ ನನಗೆ ಇದು ಮಾಡ್ಬೋದು ಕಣೆ ಮಾಡೋದು.
ಹೇಳಿದ್ಮೇಲೆ ಮಾಡಬೇಕು. ನಾನು ಸರ್ ಈ ಟೆನ್ಷನ್ ತಡ್ಕೊಳ್ಳ ನಾನು, ಇಲ್ಲಾಂದರೆ ಈ ಟೆನ್ಷನ್ ತಡೆಯೋಕ್ಕಾಗಲ್ಲ, ನಾನು ಸೂಸೈಡ್ ಮಾಡ್ಕೊಳ್ಬೇಕಾಗುತ್ತೆ ಸರ್. ಒಂದೇ ದಾರಿ ಇರೋದು ನನಗೆ, ಬೇರೆ ದಾರಿ ಇಲ್ಲ ನನಗೆ. ಈಗಲೇ ನಾನು ಟೆನ್ಷನ್ ಟೆನ್ಷನಿಂದ ಬ ಹೋಗ್ತಾಯಿದ್ದೀನಿ, ಹೋಗು ಮಾಡ್ಕೋ ಹೋಗು ಅಂತ ಹೋಯ್ತು. ನಾನು ಮಾ ಬಂದು ನನ್ನ ಚೇಂಬರಲ್ಲಿ ಕೂತ್ಕೊಂಡು ತ ಮೆಡಿಕಲಿಂದ ತೊಗೊಂಡು ಮೆಡಿಕಲಿಂದ ಟ್ಯಾಬ್ಲೆಟ್ ತೊಗೊಂಬಂದು ತಿಂದೆ. ನನ್ನ ಚೇಂಬರಲ್ಲಿ ಚೇಂಬರಲ್ಲಿ ತಿಂದೆ. ಬಂದ್ಬಿಟ್ಟು ಏ ಇವನ ಮೇಲೆ ಎಫ್ ಐ ಆರ್ ಮಾಡಿರಿ, ಇವನ ಮೇಲೆ ಒನ್ ಟು ಫೋರ್ ಮಾಡಿ. ಎಫ್ ಐ ಆರ್ ಮಾಡೋಕ್ಕೆ ನಾನೇನು ಕ್ರಿಮಿನಲ್ ಇದು ಮಾಡಿಲ್ಲ, ಒನ್ ಟು ಫೋರ್ ಮಾಡೋಕ್ಕೆ ನಾನೇನು ಇಲ್ಲಿಗಲ್ಲು ಡಾಕ್ಯುಮೆಂಟ್ ತಿದ್ದಿಲ್ಲ, ಇದು ಮಾಡಿಲ್ಲ, ಏನಿಲ್ಲ. ಒನ್ ಟು ಫೋರ್ ಮಾಡೋಕ್ಕೆ ಇದು ಅಹಂಕಾರದಿಂದ ಇವರು ಈ ರೀತಿ ಮಾತಾಡ್ತಾರೆ.
ಶಿರಸ್ತೆದಾರರಾದ ನನ್ನ ಹೆಸರು ಡಾಕ್ಟರ್ ದೇವರಾಜ್ ಅಂತ.
ಸರ್, ನಿಮ್ಮ ಹೆಸರು?
ನಾನು ಕೀಲು ಮೂಳೆ ತಜ್ಞ. ಜೊತೆಯಲ್ಲಿ ಈ ದಿನ ನಾನು ತುರ್ತು ಚಿಕಿತ್ಸಾ ವಿಭಾಗದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಈ ದಿನ ತಾಲೂಕು ಕಚೇರಿಯ ಶಿರಸ್ತೆದಾರರಾದ ಶ್ರೀಯುತ ತನ್ವೀರ್ ಅವರು ಬಂದಿದ್ದರು. ಅವರು ಈ ಮುಂಚೆನೇ ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇದ್ರು. ಅವರು ಯಾಕೋ ಕಚೇರಿಯಲ್ಲಿ ಕೆಲಸದ ಒತ್ತಡ ಅಂತ ಹೇಳ್ಬಿಟ್ಟು ಐದು ಶುಗರ್ ಮಾತ್ರೆಗಳನ್ನು ಎಕ್ಸ್ಟ್ರಾ ತಗೊಂಡಿದ್ದಾರೆ ಅಂತೇಳಿ ಅವರು ಸ್ನೇಹಿತರು ಮತ್ತು ಅವರು ಹೇಳಿಕೆ ಕೊಟ್ಟರು. ಅವ್ರನ್ನ ಪರೀಕ್ಷೆ ಮಾಡಿದಾಗ ಅವರು ಸಾಮಾನ್ಯವಾಗಿ ಇದ್ದರು ಮತ್ತು ಎಲ್ಲ ಅವ್ರು ಏನೇನು ಮಾತ್ರೆ ತೊಗೊಂಡ್ರು, ಅವ್ರಿಗೇನು ಮಾನಸಿಕ ಒತ್ತಡ ಆಯಿತು ಕಚೇರಿಲಿ ಅಂತ ಅವರೇ ತಿಳಿಸಿದ್ರು. ಅವರು ಬಿ ಪಿ, ಶುಗರ್ ಎಲ್ಲ ಚೆಕ್ ಮಾಡಿಸಿ, ನಮ್ಮ ಆಸ್ಪತ್ರೆಯ ಫಿಸಿಷಿಯನ್ ಡಾಕ್ಟ್ರು ಕೂಡ ಚೆಕ್ ಮಾಡಿ ಅವರಿಗೆ ಏನು ಪ್ರಾಥಮಿಕವಾಗಿ ನಾವಿಲ್ಲಿ ಚಿಕಿತ್ಸೆ ಕೊಡ್ಬೋದು. ಹಾಗಾಗಿ ಸರ್ಕಾರಿ ನೌಕರರವರು ಮತ್ತು ಗೌರವಾನ್ವಿತ ಹುದ್ದೆಯಲ್ಲಿದ್ದಾರೆ, ಅವರಿಗೆ ಅತ್ಯುತ್ತಮವಾದ ಚಿಕಿತ್ಸೆ ನೀಡಿ ಸ್ವಲ್ಪ ಅವರು ಮಾನಸಿಕವಾಗಿ ಬಳಲಿರೋದ್ರಿಂದ ಮತ್ತು ಈ ಸಕ್ಕರೆ ಕಾಯಿಲೆ ಮಾತ್ರ ಏನಾಗುತ್ತೆ, ಕೆಲವೊಂದ್ಸರಿ ನಿಧಾನವಾಗಿ ಕೆಲಸ ಮಾಡೋ ಸಾಧ್ಯತೆ ಇರುತ್ತೆ. ಒಂದು ಎರಡು ದಿವಸ ಹಾಸನ ಆಸ್ಪತ್ರೆಯಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ನಾವು ಅವರ ಸೇಫ್ಟಿಗೋಸ್ಕರ ಅಲ್ಲಿಗೆ ಕಳಿಸ್ಕೊಡ್ತಿದ್ವಿ. ಅದರ್ವೈಸ್ ಪರವಾಗಿಲ್ಲ ಅವ್ರಿಗೆ ಈಗಿನ ಸ್ಥಿತಿ. ಏಕೆಂದರೆ ಅವರು ಏನು ಒಂದು ಮಾತ್ರೆಗಳು, ಅದು ಶುಗರ್ ಮಾತ್ರೆ ಭಾಳ ಕೆಟ್ಟದು.